ಹಲೋ ಎವ್ರಿವನ್, ದೆಹಲಿಯ ಸುಲ್ತಾನರಲ್ಲಿ ದೆಹಲಿಯನ್ನು ಆಳ್ವಿಕೆ ಮಾಡಿದಂಥ ಐದು ಸಂತತಿಗಳು ಯಾವುದ್ಯಾವುದು ಅಂದರೆ, ಮೊದಲನೇದು ಗುಲಾಮಿ ಸಂತತಿ ಸಾವಿರದ ಇನ್ನೂರ ಆರರಿಂದ ಸಾವಿರದ ಇನ್ನೂರ ತೊಂಬತ್ತರವರೆಗೆ, ಖಿಲ್ಜಿ ಸಂತತಿ ಕ್ರಿಸ್ತಶಕ ಸಾವಿರದ ಇನ್ನೂರ ತೊಂಬತ್ತರಿಂದ ಸಾವಿರದ ಮುನ್ನೂರ ಇಪ್ಪತ್ತರವರೆಗೆ, ತುಘಲಕ್ ಸಂತತಿ ಸಾವಿರದ ಮುನ್ನೂರ ಇಪ್ಪತ್ತರಿಂದ ಸಾವಿರದ ನಾನ್ನೂರ ಹದಿಮೂರರವರೆಗೆ, ಸೈಯದ್ ಸಂತತಿ ಸಾವಿರದ ನಾನ್ನೂರ ಹದಿನಾಲ್ಕರಿಂದ ಸಾವಿರದ ನಾನ್ನೂರ ಐವತ್ತೊಂದರವರೆಗೆ, ಲೋಧಿ ಸಂತತಿ ಸಾವಿರದ ನಾನ್ನೂರ ಐವತ್ತೊಂದರಿಂದ ಸಾವಿರದ ಐನೂರ ಇಪ್ಪತ್ತಾರರವರೆಗೆ ದೆಹಲಿಯನ್ನು ಆಳ್ವಿಕೆ ಮಾಡಿದ್ದವು. ಇದರಲ್ಲಿ ಖಿಲ್ಜಿ ಸಂತತಿಯು ಕಡಿಮೆ ಅವಧಿಗೆ ಆಳ್ವಿಕೆ ಮಾಡಿತ್ತು. ತುಘಲಕ್ ಸಂತತಿಯು ದೀರ್ಘ ಅವಧಿಗೆ ಆಳ್ವಿಕೆ ಮಾಡಿತ್ತು. ಸುಧಾರ್ ಸುದೀರ್ಘವಾಗಿ ಆಳ್ವಿಕೆ ಮಾಡಿದಂಥ ಸಂತತಿ ಯಾವುದು ಅಂದರೆ ತುಘಲಕ್ ಸಂತತಿ. ಮತ್ತು ಇದರಲ್ಲಿ ಶ್ರೇಷ್ಠ ಸಂತತಿ ಯಾವುದು ಅಂದರೆ ಸೈಯದ್ ಸಂತತಿಯಾಗಿದೆ. ಈ ಐದು ಮನೆತನಗಳು ದೆಹಲಿಯನ್ನು ಆಳ್ವಿಕೆ ಮಾಡಿದ್ದಾವೆ ಕ್ರಿಸ್ತಶಕ ಸಾವಿರದ ಇನ್ನೂರ ಆರರಿಂದ ಸಾವಿರದ ಐನೂರ ಇಪ್ಪತ್ತಾರರವರೆಗೆ. ಧನ್ಯವಾದಗಳು.